ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ ಚೇಳೂರು ಮದೀನಾ ಮಸೀದಿಯಲ್ಲಿ ಜಲ್ಸಾ ಕಾರ್ಯಕ್ರಮ ಚೇಳೂರು ಪಟ್ಟಣದ ಮದೀನಾ ಮಸೀದಿಯಲ್ಲಿ ಶಬೆ ಬರಾತ್ ಹಬ್ಬದ ಅಂಗವಾಗಿ ಜಲ್ಸಾ ಮಕ್ಕಳಿಂದ ಧಾರ್ಮಿಕ ಪಟ್ಟಣ ಕಂಠಪಾಠ ಸ್ಪರ್ಧೆ ಏರ್ಪಡಿಸಲಾಗಿತ್ತು ಸ್ಪರ್ಧೆಯಲ್ಲಿ ಭಾಗವಹಿಸಿದ ಮಕ್ಕಳಿಗೆ ಬಹುಮಾನ ಮತ್ತು ನೆನಪಿನ ಕಾಣಿಕೆ ನೀಡಿ ಪ್ರೋತ್ಸಾಹಿಸಲಾಯಿತು ಈ ಸಂದರ್ಭದಲ್ಲಿ ಮಸೀದಿಯ ಧರ್ಮಗುರುಗಳಾದ ಸದ್ದಾಮ್ ಹುಸೇನ್ ಮುತುವಲ್ಲಿ ಆಲಿಂ ಪಾಷಾ ಕಮಿಟಿ ಸದಸ್ಯರಾದ ಚಾಂದ್ ಪಾಷಾ ಕಂಚರ್ವಲಿ ಅಮೀರ್ ಸಾಬ್ ಲೈನ್ಮ್ಯಾನ್ ಮೊಹಮ್ಮದ್ ಗೌಸ್ ಗುಡಿಬಂಡೆ ಮಾಬೂ ಸಾಬ್ ಬೆಡ್ಡೌಸ್ ಚಾಂದ್ಬಾಷಾ ಮೆಕ್ಯಾನಿಕ್ ನಯಾಜ್ ಹಾಜಿ ರವೂಫ್ ಸಾಬ್ ಮುನ್ನಾ ನೂರ್ಬಾಷಾ ಸಾದಿಕ್ ಮತ್ತು ಹಿರಿಯರು ಕಿರಿಯರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು

करते वक्त पन्ने की दुआ अल्लाह लज़ियाया ना बाद माँ करा वाले हैं नशोर बैठूं ख़राब में दाखिल होने की दुआ अल्लाह माँ इन्होंने और दिकामिनल कुर्दे वाले कबाई सुल्ला सलाम वाले को मरक मुसलाई ओबर वादू